Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ದಿನ ತುಂಬ ಅದ್ಭುತವಾದ, ಬಹಳ ಶಕ್ತಿಶಾಲಿಯಾದ ಒಂದು ಸರಳ ವಿಧಾನದಲ್ಲೇ ಪರಿಹಾರನ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಪರಿಹಾರ ಶಾಸ್ತ್ರಗಳಲ್ಲಿ ಮಾನವ ಜೀವನದಲ್ಲಿ ನಾನಾ ಥರದ ಸಮಸ್ಯೆಗಳನ್ನು ಎದುರಿಸ್ತಾ ಇರಬೇಕಾದ್ರೆ ನಮ್ಗೆ ಯಾವುದು ದಾರಿ ಕಾಣ್ತಾ ಇಲ್ಲ ಅಂತ ಸುಮ್ಮನೆ ನಾವು ಸಮಸ್ಯೆಗಳನ್ನು ತಲೆ ಮೇಲೆ ಹೊತ್ಕೊಂಡು ನಡಿಬೇಕಾದ್ರೆ ಮಾಡಿಕೊಳ್ಳುವ ಒಂದು ಪರಿಹಾರ. ಈ ಪರಿಹಾರವನ್ನು ಶುಕ್ರವಾರ ಮಾಡಿಕೊಂಡಿದ್ದೆ ಆದರೆ ಯಾವ ರೀತಿಯ ಸಮಸ್ಯೆಗಳಾದರೂ ಕೂಡ ನಮ್ಮಿಂದ ನಾವು ದೂರ ಮಾಡಬಹುದು. ಮತ್ತು ಆ ರಿಪೀಟ್ ಆ ಸಮಸ್ಯೆಗಳು ಬರದೇ ಇರುವ ರೀತಿಯಲ್ಲೂ ಕೂಡ ಈ ಒಂದು ಪರಿಹಾರ ನಮ್ಮನ್ನು ಕೈ ಹಿಡಿಯುತ್ತೆ. ಅಷ್ಟು ಸುಲಭವಾದ ವಿಧಾನ. ಸಾಕಷ್ಟು ಜನ ಮನೆಯಲ್ಲಿ ನಾನಾ ರೀತಿಯ ಸಮಸ್ಯೆಗಳನ್ನು ಪಡ್ತಾ ಇರ್ತಾರೆ ಸ್ನೇಹಿತರೆ. ಅಕ್ಕಪಕ್ಕದಲ್ಲಿ ನೋಡೋದಕ್ಕೂ ಕೂಡ ಚೆನ್ನಾಗಿದ್ದಾರೆ ಇವರು, ಕಡಿಮೆ ಸಂಬಳ ತೆಗಿತಾ ಇದ್ದಾರೆ, ಆದರೂ ನಮಗಿಂತ ಚೆನ್ನಾಗಿದ್ದಾರೆ ಅಂತಂದ್ಬಿಟ್ಟು ಏನಾದರೂ ಒಂದು ಸಾರಿ ಅಂದ್ಬಿಟ್ರೆ ಸಾಕು, ನಿಜವಾಗ್ಲೂ ಎಷ್ಟೊಂದು ಕಷ್ಟಪಡ್ತಾರೆ. ಹಾಗೆ ಅವರು ತುಂಬ ಚೆನ್ನಾಗಿ ಅನ್ಯೋನ್ಯವಾಗಿದ್ದಾರೆ. ನಮ್ಮ ಮನೆಯಲ್ಲಿ ನೋಡಿದ್ರೆ ಯಾವಾಗಲೂ ಜಗಳ ಮಾಡ್ತಾ ಇರ್ತೀವಿ ಅಂತ ನಮ್ಮನ್ನೇನಾದರೂ ನೋಡಿ ಒಂಥರ ಅಸೂಯೆ ಪಟ್ಟರೆ ಆಗ ಸಮಸ್ಯೆಗಳು ಅನ್ನೋದು ಜಾಸ್ತಿ ಆಗ್ತಾ ಬರುತ್ತೆ. ಅದು ಸಂಬಂಧಿಕರಾಗಿರಬಹುದು, ಅಕ್ಕಪಕ್ಕದಲ್ಲಾಗಿರಬಹುದು. ಅದಕ್ಕೋಸ್ಕರ ನಮ್ಮ ಸಂಬಳ ಇಷ್ಟಿದೆ, ನಾವು ಈ ಥರ ತಗೊಂಡ್ವಿ, ಹಿಂಗೆ ಬದುಕ್ತಾ ಇದ್ದೀವಿ ಅಂತಂದ್ಬಿಟ್ಟು ಯಾವುದೇ ಕಾರಣಕ್ಕೂ ಈ ರೀತಿ ಅಸೂಯೆ ಪಡುವಂಥ ಜನಗಳ ಹತ್ರ ಹೇಳ್ಕೊಳ್ಬಾರ್ದು. ಆಗ ಇನ್ನೂ ಜಾಸ್ತಿ ಸಮಸ್ಯೆಗಳು ಅನ್ನೋದು ಬರ್ತಾ ಇರುತ್ತೆ ಸ್ನೇಹಿತರೆ. ಮನುಷ್ಯನಿಗೆ ಪ್ರತಿ ಸಾರಿನೂ ಏನೇ ಮಾಡಿದ್ರೂ ಕೂಡ ನಮಗೆ ಸಮಸ್ಯೆಗಳು ಅನ್ನೋದು ಜಾಸ್ತಿ ಆಗ್ತಾ ಇದೆ ಅಕ್ಕ, ಯಾವ ರೀತಿ ನಾವು ಅದನ್ನು ಬಗೆಹರಿಸ್ಕೊಳ್ಬೇಕು ಗೊತ್ತಾಗ್ತಾ ಇಲ್ಲ, ತುಂಬ ನೋವಲ್ಲಿದ್ದೀವಿ ಅಂತ ಹೇಳ್ತಾ ಇರುವಂಥವರಿಗೆ ತಪ್ಪದೇ ಸ್ನೇಹಿತರೆ, ನೀವು ನಂಬಿಕೆಯಿಂದ ಶುಕ್ರವಾರ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಪ್ರತಿಯೊಬ್ರಿಗೂ ಅವ್ರದ್ದೇ ಆದಂಥ ಒಂದು ಮನೆ ದೇವರು ಅನ್ನೋದು ಇರುತ್ತೆ. ಮನೆ ದೇವರಿಗೆ ಮೊದಲು ಪೂಜೆ ಮಾಡಬೇಕು. ನಾವು ಕುಲದೇವರು, ಮನೆ ದೇವರು ಅಂತ ಹೇಳ್ತೀವಿ ನೋಡಿ, ಆ ದೇವರಿಗೆ ಪ್ರಥಮ ಪೂಜೆ ಅನ್ನೋದು ಯಾವಾಗಲೂ ಮಾಡ್ತಾ ಇರಬೇಕು. ಹಾಗೆ ನಮಗೆ ಗೊತ್ತಿಲ್ಲಕ್ಕ ನಮ್ಮ ಮನೆ ದೇವರು ಯಾರು, ನಮಗೆ ಕುಲದೇವರು ಯಾರು ಅಂತ ಗೊತ್ತಾಗ್ತಾ ಇಲ್ಲ, ಅದಕ್ಕೋಸ್ಕರ ಇಷ್ಟೆಲ್ಲ ಸಮಸ್ಯೆಗಳು ಅಂತ. ಹೌದು ಸ್ನೇಹಿತರೆ, ಮನುಷ್ಯನಿಗೆ ಸಮಸ್ಯೆಗಳು ಜಾಸ್ತಿ ಆದಾಗ ನಮಗೆ ಮನೆ ದೇವರು ಯಾರು ಅಂತ ಗೊತ್ತಿಲ್ಲ ಅಂದರೆ ನೀವು ತಪ್ಪದೆ ಶುಕ್ರವಾರದ ಸಮಯ ಹಸುವಿಗೆ 2 ಬಾಳೆಹಣ್ಣು ಹಾಗೂ ಒಂದಚ್ಚು ಬೆಲ್ಲ, ಸ್ವಲ್ಪ ಅಕ್ಕಿ ಈ ರೀತಿ ತಿನ್ನಿಸ್ತಾ ಬನ್ನಿ. ಆಗ ನಿಮಗೆ ನಿಜವಾಗ್ಲೂ ಎಲ್ಲ ಸಮಸ್ಯೆಗಳು ದೂರ ಆಗುತ್ತೆ. ಇವತ್ತು ಸರಳ ವಿಧಾನದಲ್ಲೇ ಮತ್ತೊಂದು, ಎಲ್ರಿಗೂ ಕೂಡ ಹಸು ಅನ್ನೋದು ಸಿಗೋದಿಲ್ಲ.
ಅದಕ್ಕೋಸ್ಕರ ಹಸುವಿಗೆ ನಾವು ತಿನ್ನಿಸೋದಕ್ಕಾಗಲಿಲ್ಲ ಅಂದರೆ ಮತ್ತು ನಮ್ಮ ಸಮಸ್ಯೆಗಳು ಬಗೆಹರಿಯಲ್ವಾ ಅಂತ ಅಂದ್ಕೊಳ್ಬಹುದು. ಅದಕ್ಕೋಸ್ಕರ ಇನ್ನೊಂದು ಮೆಥಡಲ್ಲೂ ಕೂಡ ಈ ಒಂದು ರೀತಿಯ ವಿಧಾನವನ್ನು ನಾವು ಫಾಲೋ ಮಾಡಿದ್ರೆ ಎಷ್ಟೇ ಸಮಸ್ಯೆಗಳಿದ್ದರೂ ಸಾಲ ಇದ್ದರೆ ತೀರೋಗುತ್ತೆ ಸ್ನೇಹಿತರೆ. ಕ್ರಮೇಣವಾಗಿ ಸಾಲ ಅನ್ನೋದು ಬಹಳ ದೊಡ್ಡ ಒಂದು ಸಮಸ್ಯೆ ಅಂತ ಹೇಳ್ಬಹುದು. ರಾತ್ರಿ ಹಗಲು ಅನ್ನೋದು ನೆಮ್ಮದಿ ಅನ್ನೋದು ನಾವು ಬಿಟ್ಬಿಡಬೇಕು. ಸಾಲ ಏನಾದರೂ ಮಾಡಿದರೆ ಅದನ್ನು ತೀರಿಸೋದಕ್ಕಾಗದೆ ಎಷ್ಟೋ ಜನ ಅದಕ್ಕೆ ಇಂಟ್ರೆಸ್ಟ್ ಕಟ್ತಾ ಇದ್ದೀವಿ, ಆದರೂ ಕೂಡ ನಮಗೆ ತುಂಬ ಕಿರಿಕ್ ಮಾಡ್ತಾ ಇದ್ದಾರೆ ಅಂತಂದ್ಬಿಟ್ಟು ಹೇಳುವಂಥವರು ಕೂಡ ಇದ್ದಾರೆ. ಅದಕ್ಕೆ ನೀವು ಈ 5 ರೂಪಾಯಿ ಕಾಯಿನ್ಸು ಗೋಲ್ಡ್ ಕಲರಲ್ಲಿರುವಂಥದ್ದನ್ನೇ ತಗೊಳ್ಬೇಕಾಗುತ್ತೆ ಸ್ನೇಹಿತರೆ. ಈ ಪರಿಹಾರಕ್ಕೆ 5 ಅನ್ನುವ ಸಂಖ್ಯೆ ಲಕ್ಷ್ಮೀ ದೇವಿಗೆ ತುಂಬ ಪ್ರೀತಿಕರ. ಲಕ್ಷ್ಮೀ ದೇವಿ ನಮಗೆ ಒಲಿಬೇಕು ಅಂದರೆ ನಾವು ಹಣದಿಂದ ಪರಿಹಾರವನ್ನು ಮಾಡ್ಕೊಳ್ಬೇಕಾಗುತ್ತೆ. ಇದನ್ನು ಮೊದಲು ನೀವು ನೆನಪಲ್ಲಿಟ್ಕೊಳ್ಳಿ. ಈ ಪರಿಹಾರ ಅಷ್ಟು ಪವರ್ಫುಲ್ಲಾಗಿರುತ್ತೆ. ಇದಕ್ಕೆ ನಮಗೆ ಸ್ವಲ್ಪ ಗಂಧ ಬೇಕು ಸ್ನೇಹಿತರೆ. ಪ್ರತಿಯೊಬ್ಬರ ಮನೆಯಲ್ಲೂ ಗಂಧ ಅಂತ ನೀವು ಇಟ್ಕೊಂಡೇ ಇರ್ತೀರ. ಆ ಸ್ವಲ್ಪ ಗಂಧವನ್ನು ನೀವು ಪೇಸ್ಟ್ ಮಾಡಬೇಕಾಗುತ್ತೆ. ಸ್ವಲ್ಪ ಒಂದು ಚಿಕ್ಕ ಬಟ್ಲಲ್ಲಿ ಹಾಕ್ಬಿಟ್ಟು ಅದನ್ನು ಪೇಸ್ಟ್ ಮಾಡಿಬಿಟ್ಟು 5 ರೂಪಾಯಿ ಕಾಯಿನನ್ನು 5 ತಗೊಳ್ಬೇಕಾಗುತ್ತೆ. 5 ತಗೊಂಡು ನೀವು ನಿಮ್ಮ ಮನೆ ದೇವರ ಹೆಸರು ನಿಮಗೆ ಗೊತ್ತಿದ್ದರೆ ನೀವು ಆ ಹೆಸರನ್ನ ಹೇಳ್ಕೊಳ್ಬಹುದು. ಅಥವಾ ನಮಗೆ ಗೊತ್ತಿಲ್ಲಕ್ಕ ಅಂತ ಹೇಳಿದ್ರೆ ನಿಮ್ಮ ಇಷ್ಟ ದೈವ ಅಂತ ಇರುತ್ತಲ್ವ, ಆ ದೇವರ ನಾಮವನ್ನು ಹೇಳ್ಕೊಳ್ತಾ ನಿಮ್ಮ ಸಮಸ್ಯೆಗಳು ಏನಿದೆಯೋ ಅದನ್ನು ಮನಸ್ಸಲ್ಲಿ ಅಂದ್ಕೊಳ್ತಾ ಈ ಸಮಸ್ಯೆಗಳನ್ನು ನಮಗೆ ಬಗೆಹರಿಸು ತಾಯಿ ಅಂತಂದ್ಬಿಟ್ಟು ನೀವು ಈ ಪರಿಹಾರನ ಮಾಡ್ಕೊಳ್ಬೇಕು. ಈ ಪರಿಹಾರ ಬಂದು ಶುಕ್ರವಾರ ಮಾಡ್ಕೊಳ್ಬೇಕಾಗುತ್ತೆ. ಶುಕ್ರವಾರ ಮಾಡ್ಕೊಳ್ಳುವಂಥವರು ಮನೆ ಶುದ್ಧ ಮಾಡ್ಕೊಂಡಿರಬೇಕು. ಮನೆ ಎಲ್ಲ ಕ್ಲೀನಾಗಿ ಒರೆಸಿ, ದೇವ್ರ ಮನೆ ಎಲ್ಲ ನಾವು ಒರೆಸಿ ಪೂಜೆ ಎಲ್ಲ ಮಾಡ್ತೀವಲ್ವ, ಆ ಥರನೇ ನೀವು ತಲೆಗೆ ಸ್ನಾನ ಮಾಡಿ ಈ ಪರಿಹಾರನ ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಈ ಪೇಸ್ಟ್ ಮಾಡ್ಕೊಂಡಿರ್ತೀರ ಗಂಧನ, ಅದರ ಒಳಗಡೆ ನೀವು ಈ ಕಾಯಿನ್ಸನ್ನು ಹಾಕಬೇಕಾದ್ರೆ ಹೇಳಿದೆ, ನಿಮ್ಮ ಇಷ್ಟ ದೇವರು ಅಥವಾ ನಿಮ್ಮ ಮನೆ ದೇವರ ಹೆಸರನ್ನು ಹೇಳ್ಕೊಳ್ತಾ ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಯೋದಕ್ಕೆ ಈ ಪರಿಹಾರನ ನಾವು ಮಾಡ್ಕೊಳ್ತಾ ಇದ್ದೀವಿ. ಸಮಸ್ಯೆಗಳನ್ನು ನಮಗೆ ಬಗೆಹರಿಸು ತಾಯಿ, ಸಾಲಗಳನ್ನು ಬೇಗ ತೀರುವ ರೀತಿ ನಮಗೆ ಒಂದು ಮಾರ್ಗವನ್ನು ತೋರಿಸು ಅಂತಂದ್ಬಿಟ್ಟು ಏನೇ ಸಮಸ್ಯೆ ಇರಬಹುದು ಸ್ನೇಹಿತರೆ, ಅಥವಾ ನಮಗೆ ಸಂತಾನ ಭಾಗ್ಯವನ್ನು ಕೊಡು ತಾಯಿ ಅಂತಂದ್ಬಿಟ್ಟು, ಮಕ್ಕಳಿಗೆ ಒಳ್ಳೆ ಸಂಸ್ಕಾರ, ವಿದ್ಯಾಭ್ಯಾಸ, ಆಯುರಾರೋಗ್ಯ ಬೇಕು ನಮಗೆ ಅಂತಂದ್ಬಿಟ್ಟು ನೀವು ಕೇಳ್ಕೊಳ್ಬಹುದು. ಅದು ಯಾವ ಸಮಸ್ಯೆ ಆಗಿದ್ದರೂ ಸಹ ಕೇಳ್ಕೊಳ್ತಾ ಆ ಕಾಯಿನ್ಸನ್ನು ಆ ಪೇಸ್ಟ್ ಒಳಗಡೆ ಹಾಕಬೇಕಾಗುತ್ತೆ ಸ್ನೇಹಿತರೆ. ಹಾಕ್ಬಿಟ್ಟು ರಾತ್ರಿ ಪೂರ ಒಂದು ದಿನ ಅಂದರೆ ಒಂದು ನೈಟ್ ಫುಲ್ಲು ನಮ್ಮ ಮನೆಯಲ್ಲೇ ಆ ದುಡ್ಡು ಇರಬೇಕು. ಅದು ದೇವರ ಮನೆಯಲ್ಲಿ ಇಟ್ಬಿಡಿ. ಅಥವಾ ದೇವ್ರ ಮನೆಯಲ್ಲಾಗದೇ ಇದ್ದರೂ ಕೂಡ ನೀವು ಎಲ್ಲಾದ್ರೂ ಇಡಬಹುದು, ಅದಕ್ಕೇನು ತೊಂದರೆ ಆಗೋದಿಲ್ಲ. ಆದರೆ ಮಾರನೆಯ ದಿನ ಅಥವಾ ನೀವು ಯಾವತ್ತು ದೇವಸ್ಥಾನಕ್ಕೆ ಹೋಗ್ತೀರಾ ನೋಡಿ, ಆ ಕಾಸನ್ನು ತಗೊಂಡೋಗಿ ನಾವು, ಅದು 25 ರೂಪಾಯಿ ಆಗಿರುತ್ತೆ, ಆ 25 ರೂಪಾಯಿಯನ್ನು ತಗೊಂಡೋಗಿ ಉಂಡಿಯಲ್ಲಿ ಹಾಕಬೇಕಾಗುತ್ತೆ. ಈ ರೀತಿ ಏನಾದರೂ ನೀವು ಶುಕ್ರವಾರದ ಸಮಯ ಮಾಡಿದಾಗ ನಿಮ್ಮ ಸಮಸ್ಯೆಗಳು, ಬೆಟ್ಟದಷ್ಟು ಇರುವ ಸಮಸ್ಯೆಗಳು ಕರ್ಪೂರದ ರೀತಿ ಕರಗೋಗುತ್ತೆ ಸ್ನೇಹಿತರೆ. ಉಂಡಿಗೆ ಹಾಕಿದಾಗ ನಮ್ಮ ಸಮಸ್ಯೆಗಳು ಬೇಗ ಬಗೆಹರಿಯುತ್ತೆ. ನೀವು ಯಾವ ದೇವಸ್ಥಾನಕ್ಕೆ ಹೋದ್ರೂ ತೊಂದರೆ ಇಲ್ಲ, ಇದೇ ದೇವಸ್ಥಾನದಲ್ಲಿ ಹಾಕಬೇಕು ಅಂತ ಏನೂ ಇಲ್ಲ. ಅಥವಾ ದೇವಸ್ಥಾನದಕ್ಕೆ ನಾವು ಹೋಗೋದಕ್ಕಾಗ್ತಾ ಇಲ್ಲ ಅಂತ ಹೇಳಿದ್ರೆ ನೀವು ಅದನ್ನು ತೆಗೆದುಬಿಟ್ಟು ಯಾವಾಗ ನೀವು ದೇವಸ್ಥಾನಕ್ಕೆ ಹೋಗೋಕ್ಕೆ ಸಾಧ್ಯ ಆಗುತ್ತೆ ನೋಡಿ, ಆಗ ಅದನ್ನು ದೇವಸ್ಥಾನದ ಉಂಡಿಗೆ ತಲುಪಿಸ್ಬಿಡಿ. ನೀವು ಮಾಡಿಕೊಂಡಿರುವಂಥ ಸಂಕಲ್ಪ ಏನಿರುತ್ತೆ ನೋಡಿ, ಅದು ಬಹಳ ಬೇಗ ನೆರವೇರುತ್ತೆ. ಈ ರೀತಿಯ ಪರಿಹಾರನ ನೀವು ಶುಕ್ರವಾರ ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಈ ಪ್ರತಿ ಶುಕ್ರವಾರ ಕೂಡ ನೀವು ಮಾಡ್ಕೊಳ್ತಾ ಬಂದರೆ ನಿಮಗೆ ಎಷ್ಟೇ ಸಮಸ್ಯೆಗಳಿದ್ದರೂ ದೂರ ಆಗುತ್ತೆ, ಇಷ್ಟೇ ಸುಲಭವಾಗಿ. ಎಲ್ರಿಗೂ ಒಳ್ಳೆಯದಾಗಲಿ.